Hi, hello, namaskara, welcome back to my channel. ಈ ವಿಡಿಯೋ ಬಂದು ಇಲ್ಲಿ ಕೆನಡಾದಲ್ಲಿ ಯುಗಾದಿ ಹಾಗೆ sriramanavami celebration ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾರೆ ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ವೀಕ್ ಡೇಸಲ್ಲಿ ಬಂದಿದೆ ಅಲ್ವಾ ಯುಗಾದಿ ಹಾಗೂ sriramanavami, ಅದಕ್ಕೆ ಇವ್ರು ಬಂದು ಇಲ್ಲಿ ವೀಕೆಂಡಲ್ಲಿ ಇಟ್ಕೊಂಡಿದ್ದಾರೆ. ವೀಕ್ ಡೇಸಲ್ಲಿ ಎಲ್ಲರಿಗೂ ಬ್ಯುಸಿ ಇರ್ತಾರೆ, ಎಲ್ಲರಿಗೂ ಆಫೀಸ್ ಇರುತ್ತೆ. ಇಲ್ಲಿ ಇಂಡಿಯನ್ ಫೆಸ್ಟಿವಲ್ಸ್ಗೆಲ್ಲ ರಜಾ ಕೊಡಲ್ಲ, ಅದಕ್ಕೆ ವೀಕೆಂಡಲ್ಲಿ ಮಾಡೋಣ ಅಂತೇಳಿ ವೀಕೆಂಡಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ. ಎರಡು ಹಬ್ಬಕ್ಕೂ ಮಧ್ಯ ಬರೋ ವೀಕೆಂಡಲ್ಲಿ ಮಾಡಿದ್ದಾರೆ. ಸೊ ಯಾವ ರೀತಿ ಮಾಡ್ತಾರೆ ಅಂತ ನಾನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಇದು ಬ ಇವ್ರು ಬಂದು ಇಲ್ಲಿ ಈವ್ನಿಂಗ್ ಇಟ್ಕೊಂಡಿದ್ದಾರೆ. ಲೈಕ್ ಈವ್ನಿಂಗ್ ಅಂದರೆ ತ್ರೀ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾಯಿದ್ದಾರೆ ಫಂಕ್ಷನ್ ಎಲ್ಲ. ಅದಕ್ಕೆ ತ್ರೀ ಓ ಕ್ಲಾಕ್ ಬರೋಕ್ಕೆ ಕೇಳಿದ್ದಾರೆ ಎಲ್ಲರಿಗೂ. ಸೊ ಅವ್ರು ಕಂಪಲ್ಸರಿ ಹೇಳ್ಬಿಟ್ಟಿದ್ದಾರೆ ಡ್ರೆಸ್ ಕೊಡಲ್ಲ, ಸೊ ರೇಷ್ಮೆ ಸೀರೆನೇ ಉಟ್ಕೊಂಬರ್ಬೇಕು, ಕ್ಲೀನಾಗಿ ಸಾಂಪ್ರದಾಯಿಕವಾಗಿ ರೆಡಿಯಾಗಿ ಬರಬೇಕು ಅಂತ ಎಲ್ಲ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಈ ಸ್ಯಾರಿ ಉಟ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ ಈ ಸ್ಯಾರಿ. ಉಟ್ಕೊಂಡು ಫಸ್ಟು ಬೇಡ ಅನ್ನಿಸ್ತು, ಆಮೇಲೆ ಉಟ್ಕೊಂಡ್ಮೇಲೆ ಗೊತ್ತಾಯಿತು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಹೋಗಿದ ತಕ್ಷಣ ಈ ಥರ ಎಂಟ್ರೆನ್ಸಲ್ಲೆಲ್ಲ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದರು. ಆ್ಯಕ್ಚುಲಿ ಅವಾಗೆ ನೋಡಿದ್ದೀರಾ ಇಲ್ಲಿ ಸಂಕ್ರಾಂತಿ ಎಲ್ಲ ಯಾವ ರೀತಿ ಡೆಕೋರೇಷನ್, ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅಂತೇಳಿ. ಸೊ ಅದೇ ರೀತಿಯೇ ಇಲ್ಲಿ ಯುಗಾದಿನೂ ಮಾಡ್ತಾ ಇದ್ದಾರೆ. ಇನ್ನು ಇವ್ರು ಬಂದು ಸಂಕ್ರಾಂತಿ ಬಂದು ಟೆಂಪಲಲ್ಲಿ ಮಾಡಿದ್ರಲ್ಲ, ಇದು ಬಂದು ಟೆಂಪಲಲ್ಲ, ಒಂದು ಫಂಕ್ಷನ್ ಹಾಲ್ ಥರ. ಇದು ಹಿಂದೂಸ್ದೇ ಫಂಕ್ಷನ್ ಹಾಲುನು. ಸೊ ಅದಕ್ಕೆ ಇದು ಸ್ವಲ್ಪ ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ಈ ಥರ ಫಂಕ್ಷನ್ ಹಾಲಲ್ಲಿ ಮಾಡ್ತಾಯಿದ್ದಾರೆ. ಅದರಲ್ಲಿ ಈ ಥರ ಕೃಷ್ಣ ಫೋಟೋನೂ ಇತ್ತು. ಸೊ ಅದಕ್ಕೆ ಇಲ್ಲೇ ಕ್ಲೀ ಪೂಜೆ ಎಲ್ಲ ಇಲ್ಲೇ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಫಂಕ್ಷನ್ ಹಾಲಲ್ಲಿ ಇಟ್ಕೊಂಡಿದ್ದಾರೆ. ಟೆಂಪಲಲ್ಲಿ ಯಾಕಂದರೆ ಇವಾಗ ತುಂಬ ಜನ ಜಾಸ್ತಿ ಆಗಿಬಿಟ್ಟಿದ್ದಾರೆ ಜನ ಎಲ್ಲನೂ, ಅದಕ್ಕೆ ಅಲ್ಲಿ ಜಾಗ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಫಂಕ್ಷನ್ ಹಾಲ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಇದರಲ್ಲಿ ಎಲ್ಲ ಡೆಕೋರೇಷನ್ ಮಾಡಿ ಇದರಲ್ಲಿ ಇಟ್ಕೊಂಡಿದ್ದಾರೆ. ಇನ್ನು ತ್ರೀ ಓ ಕ್ಲಾಕ್ ಬರೋಕ್ಕೆ ಕೇಳಿದ್ರು. ನಾವು ಸ್ವಲ್ಪ ನಮ್ಮದು ಲೇಟ್ ಆಯಿತು ಪಾಪು ಹತ್ರ. ಸೊ ಪಾಪುಗೆ ನಿದ್ದೆ ಊಟ ಎಲ್ಲ ಚೆನ್ನಾಗಿದ್ರೆ ಅವಳು ಆರಾಮಾಗಿರ್ತಾಳೆ ಅಂತ ಹೇಳ್ಬಿಟ್ಟು ಅವಳು ನಿದ್ದೆ ಊಟ ಎಲ್ಲ ಆದಮೇಲೆ ನಾವು ಬಂದಿದ್ದು ಫೋರ್ ಓ ಕ್ಲಾಕ್ಗೆ. ಬರೋ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗೀತಾ ಇತ್ತು. ಲಕ್ಷ್ಮೀ ಪೂಜೆ ಇಟ್ಕೊಂಡಿದ್ರು ಇವರು. ಫಸ್ಟ್ ಲಕ್ಷ್ಮೀ ಪೂಜೆ ಮಾಡಿಬಿಟ್ಟು ಆಮೇಲೆ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಫಸ್ಟ್ ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದಾರೆ. ನಾವು ಬರೋ ಅಷ್ಟೊತ್ತಿಗೆಲ್ಲ ಆರತಿ ಎಲ್ಲ ಮಾಡ್ತಾಯಿದ್ರು. ಇನ್ನಿಲ್ಲಿ ಫುಲ್ ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫುಲ್ ಡೆಕೋರೇಷನು ಆ ಥರದ್ದೆಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇವರೆಲ್ಲ ಬಂದು ಮಾರ್ನಿಂಗೇ ಬಂದು ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಹಾಗೆ ಅಡುಗೆ ಸಹ ಅಷ್ಟೇ ಇಲ್ಲೇ ಇದೆ ಫಂಕ್ಷನ್ ಹಾಲಲ್ಲಿ. ಮೇಲ್ಗಡೆ ಫಂಕ್ಷನ್ ನಡೆಯೋದಕ್ಕೆಲ್ಲ ಇದೆ, ಕೆಳಗಡೆ ಎಲ್ಲನೂ ಈ ಥರ ಅಡುಗೆ ಮಾಡೋದಕ್ಕೆಲ್ಲ ಕಿಚನ್ ಎಲ್ಲ ಇದೆ, ತಿನ್ನೋದಕ್ಕೆಲ್ಲನೂ. ಇನ್ನು ಬಂದಿದ ತಕ್ಷಣ ಎಲ್ಲರಿಗೂ ಪೂಜೆ ಆಗಿದ ತಕ್ಷಣ ಸ್ನ್ಯಾಕ್ಸ್ ಕೊಡ್ತಾ ಇದ್ದಾರೆ. ಇಲ್ಲಿ ಸ್ನ್ಯಾಕ್ಸ್ ಬಂದು ಸಮೋಸ, ಹಾಗೆ ಕಾಫಿ, ಆಮೇಲೆ ನಮ್ಮ ಕಡೆ ಬೇವು ಬೆಲ್ಲ ಎಲ್ಲ ಕೊಡ್ತೀವಲ್ಲ ಯುಗಾದಿ ಹಬ್ಬದ ಟೈಮಲ್ಲಿ, ಅದೇ ಥರ ಆಂಧ್ರದವರು ಯುಗಾ ugadi pachadi ಅಂತಾರೆ. ಇದರಲ್ಲಿ ಫುಲ್ಲು ಎಲ್ಲ ಹುಣಸೆ ಹಣ್ಣಿನ ರಸ, ಮಾವಿನಕಾಯಿ, ಬೇವು, ಬೆಲ್ಲ, ಉಪ್ಪು, ಆಮೇಲೆ ಪೆಪ್ಪರ್ ಪೌಡ್ರು, ಬಾಳೆಹಣ್ಣು ಈ ಥರ ಎಲ್ಲ ಮಿಕ್ಸ್ ಮಾಡಿದ್ದಾರೆ. ಫಸ್ಟ್ ಟೈಮ್ ನಾನು ತಿಂದಿದ್ದು, ಯಾವತ್ತೂ ತಿಂದಿಲ್ಲ ನಾನು ಈ ಥರ ugadi pachadi. ಸೊ ನಮ್ಮ ಕಡೆನೂ ಗೊತ್ತಲ್ವ, ಬೇವು ಬೆಲ್ಲ ತಿಂತೇವೆ. ಸೊ ಈ ಥರ ನಾನು ಯಾವತ್ತೂ ತಿಂದಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು. ಇಷ್ಟ ಆಗಿ ಎರಡು ಗ್ಲಾಸ್ ತಗೊಂಡೆ ನಾನು, ತುಂಬ ಚೆನ್ನಾಗಿತ್ತು. ಇನ್ನು ನಾವು ಸಮೋಸ ತಿಂತಾಯಿದ್ರೆ ಇನ್ನು ಪಾಪು ತಿನ್ನೋಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಅವಳಿಗೂ ಒಂದು ಸಮೋಸ ಕೊಟ್ಬಿಟ್ಟು ಇನ್ನೆಲ್ಲ ಸ್ನ್ಯಾಕ್ಸ್ ತಿನ್ಕೊಂಡ್ಬಿಟ್ಟು ಮೇಲೆಗಡೆ ಬಂದ್ವಿ. ಮೇಲ್ಗಡೆ ಬಂದಮೇಲೆ ಇಲ್ಲಿ ಪಂಚಾಂಗ ಓದ್ತಾ ಇದ್ದಾರೆ. ಸೊ ಈ ವರ್ಷ ಯಾವ ರೀತಿ ಇದೆ ಅಂತೆಲ್ಲನೂ ಇಲ್ಲಿ ಪಂಚಾಂಗ ಓದ್ತಾ ಇದ್ದಾರೆ. ಹಾಗೆ ರಾಶಿ ಎಲ್ಲ ಹೇಳ್ತಾ ಇದ್ರು, ಯಾವ ರಾಶಿಗೆ ಏನೇನು ಯಾವ ರೀತಿ ಇದೆ ಅಂತೆಲ್ಲನೂ.
శ్రీ క్రోధి నామ ఉగాది శుభాకాంక్షలు. ప్రపంచంలో Telugu వాళ్ళందరూ ప్రతి సంవత్సరం చైత్ర శుద్ధ పాడ్యమి రోజున ఉగాది పండుగ జరుపుకుంటారు. మరియు ఉగాది రోజున బ్రహ్మదేవుడు ఈ సృష్టిని నిర్మించాడని హిందువులు నమ్ముతారు. వసంతకాలం మొదలవుతుంది. చెట్లకి ఆకులు మొగ్గలు కాస్తాయి. ఉగాది రోజున ఉదయాన్నే తలస్నానం చేసి కొత్త బట్టలు వేసుకుంటారు. మరియు గుమ్మానికి మామిడి తోరణాలు కడతారు. షడ్రుచులతో ugadi pachadi చేస్తారు. వాటి రుచులు ఉప్పు, కారం, పులుపు, తీపి, చేదు, వగరు. షడ్రుచులతో ugadi pachadi తయారు చేసిన తర్వాత నైవేద్యంగా పెట్టి శతాయు వజ్ర దేహాయ సర్వ సంపత్కరాయ చ సర్వారిష్ట వినాశాయ నింబకం దళభక్షణం అనే శ్లోకం చదివి ఉగాది పచ్చడిని ఆరగిస్తారు. ఉగాది పచ్చడిని ఆరగిస్తే రోగ నిరోధక శక్తిని పెంచుతుంది. మరియు ఉగాది రోజున పంచాంగం వింటారు.
ఏకదంతం వినాయకం విఘ్నహరం భజ గజాననం. ఏకదంతం వినాయకం విఘ్నహరం భజ గజాననం. ఏకదంతం ఉమాసుతం విఘ్నహరం భజ గజాననం. ఏకదంతం ఉమాసుతం విఘ్నహరం భజ గజాననం. మూషికవాహనం గజాననం మోదకహస్త గజాననం. మూషికవాహన గజాననం మోదకహస్త గజాననం. ఏకదంతం వినాయకం విఘ్నహరం భజ గజాననం.
ಇನ್ನು welcome speech ಆದಮೇಲೆ ಆಮೇಲೆ ಒಂದು ಹಾಡು ಹೇಳಿದ್ರು ಚಿಕ್ಕ ಮಕ್ಕಳು, ತುಂಬ ಚೆನ್ನಾಗಿ ಮಾಡಿದ್ರು. ಇವ್ ಸೊ ಇವು ಈ ಹುಡುಗನೇ welcome speech ಹೇಳಿದ್ದು, ತುಂಬ ಚೆನ್ನಾಗಿ ಹೇಳ್ದ. ತುಂಬ Telugu ಅಂತೂ ತುಂಬ ಚೆನ್ನಾಗಿ ಮಾತಾಡ್ದ. ಇಲ್ಲಿನ ಮಕ್ಕಳಿಗೆ ಸ್ವಲ್ಪ ಕಷ್ಟ Telugu ಅದೆಲ್ಲ ಬರೋದಕ್ಕೆ, ಬಟ್ ಇವನು ತುಂಬ ಚೆನ್ನಾಗಿ ಮಾತಾಡ್ದ ತೆಲುಗುನು. ಇದರಲ್ಲಿ ಗೊತ್ತಿರೋ ಹಾಗೆ ಜಿಶುಗೂ ಹಾಗೆ ಆ ಹುಡುಗನಿಗೆ ಮಾತ್ರ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅನ್ನಿಸ್ತು ನನಗೆ Telugu. ಆಮೇಲೆ ಅವ್ರದ್ದು welcome speech ಆದಮೇಲೆ ಇಲ್ಲಿ ಜಿಶುಗೆಲ್ಲನೂ ನಾನು ರೆಡಿ ಮಾಡ್ತಾಯಿದ್ದೀನಿ. ಸೊ ಅವರೆಲ್ಲ ಸ್ವಲ್ಪ ದಶಾವತಾರದಲ್ಲಿ ಎಲ್ಲ ಶೋ ಮಾಡ್ತಾಯಿದ್ದಾರೆ, ಅದಕ್ಕೆ ನಾನು ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿ ಬಂದು ಎಲ್ಲರೂ ಫ್ಯಾಮ್ಲೀಸ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದಾರೆ, ಯಾವ್ಯಾವ ಏರಿಯಾದಿಂದ ಬಂದಿದ್ದಾರೆ ಅಂತ ಎಲ್ಲನೂ ಎಲ್ಲ ಫ್ಯಾಮ್ಲೀಸ್ಗೂ ಕರೆದು ಕರೆದು ನೀವು ಇಂಡಿಯಾದಿಂದ ಎಲ್ಲಿ ಬಂದಿರೋದು ಅಂತೆಲ್ಲ ಕೇಳಿಬಿಟ್ಟು ಎಲ್ಲ ಮಾಡ್ತಾಯಿದ್ರು. ಮತ್ತು ಅದಾದಮೇಲೆ ಇಲ್ಲಿ ಭರತನಾಟ್ಯ ಮಾಡ್ತಾಯಿದ್ದಾರೆ. ಸೊ ಇವಳು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ಲು ಭರತನಾಟ್ಯ. ಇಲ್ಲೇ ನಯಾಗ್ರಾ ಫಾಲ್ಸ್ ಹತ್ರನೇ ಟೆಂಪಲಲ್ಲಿ ವೀಕ್ಲಿ ಒನ್ಸ್ ಪ್ರಾಕ್ಟೀಸ್ ಇರುತ್ತಂತೆ. ಸೊ ಅದರಲ್ಲಿ ಅಲ್ಲಿ ಹೋಗಿ ಕಲ್ತ್ಕೊಂಡಿರೋದು. ತುಂಬ ಚೆನ್ನಾಗಿ ಮಾಡಿದ್ಲು, ನಂಗೆ ತುಂಬ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿ ಮಾಡಿದ್ಲು. ಇವಳು ಭರತನಾಟ್ಯ ಮಾಡ್ತಾಯಿದ್ದೆ, ನಮ್ಮ ಹುಡುಗಿ ನೋಡಿ ಯಾವ ರೀತಿ ಆಡ್ತಾ ಇದ್ದಾಳೆ. ಅಲ್ಲಿ ಅವರು ಡ್ಯಾನ್ಸ್ ಸ್ಟಾರ್ಟ್ ಮಾಡಿದಾಗಿಂದ, ಅವಳು ಭರತನಾಟ್ಯ ಆಡೋದು ಸ್ಟಾರ್ಟ್ ಮಾಡಿದಾಗಿಂದ ಇವಳು ಹೋಗ್ಬಿಟ್ಟು ಮುಂದೆ ಹೋಗಿ ನಿಂತ್ಕೊಂಡು, ಸೊ ಅವಳು ಯಾವ ರೀತಿ ಆಡಿದ್ರೆ ಆ ಥರ ಕಾಲೆತ್ತು ಕೈ ಎತ್ತು ಅಂತ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ಲು. ನಮ್ಗೆ ಫುಲ್ ಖುಷಿ ಆಯಿತು. ಆ್ಯಕ್ಚುಲಿ ಸ್ವಲ್ಪ ಭಯ ಆಗಿತ್ತು, ಸೊ ಜನಕ್ಕೆಲ್ಲ ನೋಡಿ ಅಳ್ತಾಳೇನೋ, ತುಂಬ ದಿನ ಆಯ್ತಲ್ಲ ಎಲ್ಲರೂ ನೋಡಿಬಿಟ್ಟು ಅಂತೇಳಿ. ಆದರೆ ನಮಗೆ ಇಡ್ಸ್ಕೊಂಡಿಲ್ಲ, ನಾನೆಲ್ಲೋ ಇದ್ದೀನಿ ಅನ್ನೋ ಅವರಪ್ಪ ಆರಾಮಾಗಿ ಚೇರ್ ಮೇಲೆ ಕೂತ್ಕೊಂಡಿದ್ದಾರೆ, ಇವಳೇ ಹೋಗ್ಬಿಟ್ಟು ಫುಲ್ಲು ನೋಡಿ ಎಲ್ಲರ ಮಧ್ಯೆ ಹೋಗಿ ಆಟ ಆಡ್ಕೊಂಡು ಚೆನ್ನಾಗಿಲ್ಲ. ನಮಗೂ ತುಂಬ ಖುಷಿ ಆಯಿತು, ಇವಳು ಎಲ್ಲರ ಜೊತೆ ಹೋಗಿ ಆಟ ಆಡ್ತಾ ಇದ್ದಿದ್ದೆಲ್ಲ ಕೇಳ್ತಾ ಇದ್ದಿದ್ದೆಲ್ಲ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಚೆನ್ನಾಗಿ ಆಟ ಆಡ್ಲು, ಅಮ್ಮ ಅಪ್ಪ ಅಂತಲೇ ಇಡ್ಸ್ಕೊಂಡೇ ಇಲ್ಲ ಅವಳು. ಇನ್ನು ಭರತನಾಟ್ಯ ಆದಮೇಲೆ ಇಲ್ಲಿ ದಶಾವತಾರದ್ದೆಲ್ಲ ತೋರಿಸ್ತಾ ಇದ್ದಾರೆ, ಯಾವ್ಯಾವ ಅವತಾರ ಇದ್ದಾವೆ ಅಂತ ಹೇಳ್ಬಿಟ್ಟು. ದಶಾವತಾರದಲ್ಲಿ ಎಲ್ಲ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ರೆಡಿ ಆಗಿದ್ರು, ತುಂಬ ಇಷ್ಟ ಆಯಿತು ಮಕ್ಕಳಿಗೆಲ್ಲ ನೋಡಿಬಿಟ್ಟು. ಆ್ಯಕ್ಚುಲಿ ನಮಗೆ ಗೊತ್ತಿಲ್ಲ ದಶಾವತಾರದಲ್ಲಿ ಎಷ್ಟು ಯಾರಿದ್ದಾರೆ ಅಂತ ಹೇಳ್ಬಿಟ್ಟು, ಇದನ್ನು ನೋಡಿದ ಮೇಲೆ ಗೊತ್ತಾಯಿತು ಇಷ್ಟು ಇವರೆಲ್ಲ ದಶಾವತಾರದಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ಅದು ಅಲ್ಲದೆ ನನಗೆ ಇದ್ರ ಬಗ್ಗೆ ಏನು ಅಷ್ಟು ಗೊತ್ತಿರಲಿಲ್ಲ. ಅಲ್ಲಿ ಆ್ಯಂಟಿ ಇದ್ದಾರಲ್ಲ ಅವ್ರು ಹೇಳಿದ್ದೆಲ್ಲರೂ ಇದ್ರ ಬಗ್ಗೆ ದಶಾವತಾರದ ಬಗ್ಗೆ ಎಲ್ಲ ಹೇಳಿದ್ರು. ಹಾಗೆ ಜಿಶುಗೂ ಸ್ವಲ್ಪ ಫಸ್ಟಲ್ಲಿ ಬೇಡ ಬೇಡ ಅಂತ ಹೇಳ್ದೆ, ಆಮೇಲೆ ಅವನಿಗೂ ಸ್ವಲ್ಪ ಇಂಟ್ರೆಸ್ಟ್ ಬಂತು, ಏನಮ್ಮ ಇದು ಅಂತ ಹೇಳ ಕೇಳಿಬಿಟ್ಟು ಅವ್ನು ಜಿಶುಗೆ ಬಂದು ಪರಶುರಾಮನ ವೇಷ ಬಂದಿತ್ತು. ಸೊ ಅದಕ್ಕೆ ಅವ್ನಿಗೆ ಪರಶುರಾಮ ಅಂದರೆ ಏನು ಅಂತ ಎಲ್ಲ ತಿಳ್ಕೊಬೇಕು ಅಂತ ಅವನಿಗೂ ಇಂಟ್ರೆಸ್ಟ್ ಬಂತು. ಅವಾಗ ಸ್ವಲ್ಪ ಖುಷಿ ಆಯಿತು, ಮಕ್ಕಳಿಗೆ ಈ ಥರ ಮಾಡಿಸಿದ್ರೆ ಅವ್ರಿಗೂ ಗೊತ್ತಾಗುತ್ತೆ ಅಲ್ವಾ, ನಮ್ಮ ಸಂಪ್ರದಾಯದ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅನ್ನಿಸ್ತು. ಆಮೇಲೆ ನನಗೆ ಗೊತ್ತಿರಲಿಲ್ಲ ಮೇಯ್ನು, ಆಮೇಲೆ ನಾನು ತಿಳ್ಕೊಂಡು ಆಮೇಲೆ ಜಿಶು ಹೇಳಿದ್ದು ಪರಶುರಾಮ ಅಂದರೆ ಏನು ಅಂತ ಎಲ್ಲ ಜಿಶುಗೆ ಎಕ್ಸ್ಪ್ಲೈನ್ ಮಾಡಿತ್ತು. ಸೊ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ರು, ತುಂಬ ತುಂಬ ಖುಷಿ ಆಯಿತು ನಮಗೆಲ್ಲನೂ. ಇನ್ನು ನನಗೆ ಈ ವಿಗ್ಗಿಗೆ ತುಂಬ ಕಷ್ಟ ಆಯಿತು. ಎಲ್ಲೂ ನೋಡಿದ್ರು, ಯಾವ ಆ್ಯಪಲ್ಲಿ ಚೆಕ್ ಮಾಡಿದ್ರು, ವೆಬ್ಸೈಟಲ್ಲಿ ಚೆಕ್ ಮಾಡಿದ್ರು, ಇಂಡಿಯಾ ವೆಬ್ಸೈಟಲ್ಲಿ ಕಾಣಿಸ್ತಾ ಇದೆ, ಆಗಲಿ ಇಲ್ಲಿನ ವೆಬ್ಸೈಟಲ್ಲಿ ಕಾಣಿಸ್ತಾನೆ ಇಲ್ಲ ವಿಗ್ಗು. ಏನು ಮಾಡೋದು ಅಂತ ತುಂಬ ಕ ಇದು ಮಾಡಿದೆ, ಏನು ಮಾಡಬೇಕೋ ಗೊತ್ತಾಗಿಲ್ಲ. ಮತ್ತು ಆ್ಯಂಟಿನೇ ಒಂದು ಅಮೆಝಾನ್ ವೆಬ್ಸೈಟ್ ಕಳಿಸಿದ್ಲು. ಅಮೆಜಾನ್ನಲ್ಲಿ ಒಂದು ಲಿಂಕ್ ಕಳಿಸಿದ್ರು, ಅಂದರೆ U S link. So U S ಇಂದ ತರಿಸಿ ಅಂತ ಹೇಳ್ಬಿಟ್ಟು. ಅದು ಈ ಥರ ವಿಗ್ ಬಂದಿಲ್ಲ, ನಾರ್ಮಲ್ ವಿಗ್ ಹೇರ್ಸ್ ಬಂದಿತ್ತು. ನಾನು ಆ ಥರ ರೆಡಿ ಮಾಡಿದೆ, ಎಲ್ಲ ಕಟ್ ಮಾಡಿಬಿಟ್ಟು ಮೇಲೆ ಎಲ್ಲ ಕಪ್ ಥರ ಕಟ್ಬಿಟ್ಟು ಎಲ್ಲ ಈ ರೀತಿ ರೆಡಿ ಮಾಡಿದೆ. ಇಂಡಿಯಾದಲ್ಲಾದರೆ ಫುಲ್ಲು ರೆಡಿ ಆಗಿರೋದೇ ಬಂದುಬಿಡುತ್ತೆ ವಿಗ್ಗು. ಇಲ್ಲಿ ಸ್ವಲ್ಪ ಕಷ್ಟ ಆಯಿತು, ಬಟ್ ಬ್ಲ್ಯಾಕು ಇಲ್ಲ, ಸ್ವಲ್ಪ ಬ್ರೌನಿಷ್ ಕಲರ್ ಇದೆ, ಆದರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡ್ತಾ ಇದ್ದೀರಲ್ವ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ ಅಂತ. ಇದು ನಾನು ಫುಲ್ ವಿಡಿಯೋ ನೆಕ್ಸ್ಟ್ ನಾಳೆನೇ ಹಾಕ್ತೀನಿ, ನಾಳೆನೇ ಅಪ್ಲೋಡ್ ಮಾಡ್ತೀನಿ ಸಾಂಗ್ ಇಟ್ಬಿಟ್ಟು. ಇದರಲ್ಲಿ ಕಾಪಿ ರೈಟ್ ಬರುತ್ತೆ ಯಾಕೆ ಅಂತೇಳಿ ಇದರಲ್ಲಿ ಹಾಕ್ತಾಯಿಲ್ಲ, ನಾನು ನಾಳೆನೇ ಅಪ್ಲೋಡ್ ಮಾಡ್ತೀನಿ. ಸೊ ಅದು ಕಾಪಿ ರೈಟ್ ಬಂದರೂ ಪರವಾಗಿಲ್ಲ, ಸ್ವಲ್ಪ ಸಾಂಗ್ ಹಾಕೋದು ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನಿಸುತ್ತು. ಅದಕ್ಕೆ ನಾಳೆನೇ ಅದನ್ನು ಅಪ್ಲೋಡ್ ಮಾಡ್ತೀನಿ. ಈ ದಸಾವತಾರದ್ದು ಸಾಂಗ್ ಸಮೇತ ಅವರೆಲ್ಲ ಯಾವ ರೀತಿ ಮಾಡಿದ್ರು ಅಂತೆಲ್ಲ ನಾಳೆನೇ ಅಪ್ಲೋಡ್ ಮಾಡ್ತೀನಿ ನಾನು. ಇನ್ನು ಅದೆಲ್ಲ ಆದಮೇಲೆ ಫಸ್ಟು ಜಿಶು ಡ್ರೆಸ್ ಚೇಂಜ್ ಮಾಡು, ಡ್ರೆಸ್ ಚೇಂಜ್ ಮಾಡು ಅಂತ. ಅವ್ನು ಡ್ರೆಸ್ ಚೇಂಜ್ ಮಾಡಿದ ತಕ್ಷಣ ಅವ್ನಿಗೆ ಆಟ ಆಡೋಕೆ ಬೇಕು ಫಸ್ಟ್ ಮೇಯ್ನು, ಆಟ ಆಡಬೇಕಲ್ಲ, ಅದಕ್ಕೆ ನಂಗೆ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಹೇಳಿದೆ. ಅವ್ನು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಆಮೇಲೆ ಇಲ್ಲಿ ಗೇಮ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಗೇಮ್ಸ್ ಎಲ್ಲ ಆಡೋದಕ್ಕೆ ಇಲ್ಲಿ ಬಂದು ಬಿಂಗೋ ಗೇಮ್ ಆಡ್ತಾ ಇದ್ದಾರೆ. ಇದು ಬಂದು one one dollar two dollars, ಹಾಂ ಯಾ ಟೂ ಡಾಲರ್ಸ್ ಕಟ್ಟಿಸ್ಕೊಂಡು ಈ ಬಿಂಗೋ ಗೇಮ್ ಆಡ್ತಾ ಇರೋದು. ಆ್ಯಕ್ಚುಲಿ ಇದು ನನಗೂ ಅಷ್ಟು ಗೊತ್ತಿರಲಿಲ್ಲ, ಮೊಬೈಲಲ್ಲಿ ನೋಡಿದ್ದೆ, ನಾನು ಮೊಬೈಲಲ್ಲಿ ಆಡಿದ್ದೆ, ಬಟ್ ಈ ಥರ ಪೇಪರಲ್ಲಿ ಯಾವತ್ತೂ ಆಡಿರಲಿಲ್ಲ. ಆಮೇಲೆ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ಆಡಿದ್ರು ಬಿಂಗೋ ಗೇಮೆಲ್ಲನೂ. ನೆಕ್ಸ್ಟ್ ಅದೆಲ್ಲ ಆದಮೇಲೆ ನಮ್ಮದು ಲೇಡೀಸ್ ಡ್ಯಾನ್ಸ್ ಇತ್ತು. ಇಲ್ಲಿ ನನಗೆ ಸ್ವಲ್ಪ ಭಯ ಆಯಿತು, ನಾನು ಯಾವತ್ತು ಮುಂದೆ ಕಡೆ ಆಡಿಲ್ಲ, ಸೊ ಡ್ಯಾನ್ಸ್ ಮಾಡಿಲ್ಲ, ಮುಂದೆ ಬಂದು ಸ್ವಲ್ಪ ಹಿಂದೆನೇ ಇರ್ತಾಯಿದ್ದೆ. ಇವತ್ತು ಸ್ವಲ್ಪ ಮುಂದೆ, ಅದು ಅಲ್ಲದೆ ಪ್ರಾಕ್ಟೀಸ್ ಬೇರೆ ಮಾಡಿರಲಿಲ್ಲ. ಒಂದು ಟೂ ಟೈಮ್ಸ್ ಒಂದು half an hour one hour ಹೋಗಿದ್ದೆ ಅಷ್ಟೇ ಪ್ರಾಕ್ಟೀಸ್ಗೆ. ಸ್ವಲ್ಪ ಭಯನೇ ಆಗಿತ್ತು, ಗ್ಯಾಪ್ ಬೇರೆ ಬಂದಿತ್ತಲ್ಲ, ಪ್ರಾಕ್ಟೀಸ್ ಬೇರೆ ಮಾಡಿಲ್ಲ ಅಂತೇಳಿ. ಬಟ್ ತುಂಬ ಚೆನ್ನಾಗಿ ಬಂತು ಡ್ಯಾನ್ಸ್ ಎಲ್ಲನೂ. ಯಾವ ರೀತಿ ಬರುತ್ತೆ ಏನೋ ಅಂದ್ಕೊಂಡಿದ್ದೆ, ಬಟ್ ತುಂಬ ಚೆನ್ನಾಗಿ ಬಂತು. ಇದು ಅಷ್ಟೇ ಸಪ್ರೇಟಾಗಿ ಹಾಕ್ತೀನಿ, ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಸೊ ಇದೇನು ದೊಡ್ಡದಾಗಿಲ್ಲ, ಒಂದು ತ್ರೀ ಮಿನಿಟ್ಸ್ ಇದೆ ಅಷ್ಟೇ ಸಾಂಗ್. ಈ ಡ್ಯಾನ್ಸ್ ಬಂದು ಸಾಂಗ್ ಆಗಿಬಿಟ್ಟೆ ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಫಸ್ಟು ದಸಾರ ದಸಾವತಾರದ್ದು ಹಾಕ್ಬಿಟ್ಟು ನೆಕ್ಸ್ಟ್ ಲೇಡೀಸ್ ಸಾಂಗ್ದು ಹಾಕ್ತೀನಿ ನಾನು. ಸೊ ಇದೆಲ್ಲ ಲೇಡಿ ಡ್ಯಾನ್ಸ್ ಎಲ್ಲ ಆದಮೇಲೆ ಮತ್ತೆ ಊಟ ಎಲ್ಲ ರೆಡಿ ಅರೇಂಜ್ ಮಾಡಿದ್ರು ಕೆಳಗಡೆನೆ. ಫೋರು ತ್ರೀ ಓ ಕ್ಲಾಕ್ ಆ ಟೈಮಿಗೆ ಸ್ಟಾರ್ಟ್ ಮಾಡಿದ್ದು. ನೈಟ್ ಊಟದ ಟೈಮ್ಗೆ ಏಯ್ಟ್ ಏಯ್ಟ್ ತರ್ಟಿ ಆಗಿತ್ತು. ಅಷ್ಟೊತ್ತವರೆಗೂ ನಡೀತಾನೆ ಇತ್ತು ಪ್ರೋಗ್ರಾಮ್ ಎಲ್ಲ, ತುಂಬ ಚೆನ್ನಾಗಾಯಿತು. ಆಮೇಲೆ ಇಲ್ಲಿ ಬಂದು ಅಡುಗೆ ಎಲ್ಲ ಇವರೇ ಮಾಡಿದ್ದು. ಮಾರ್ನಿಂಗೇ ಬಂದು ಒಂದು ಟ್ವೆಂಟಿ ಮೆಂಬರ್ಸ್ವರೆಗೂ ಮಾರ್ನಿಂಗೇ ಬಂದು ಆಫ್ಟರ್ನೂನು ಒನ್ ಟೂ ಓ ಕ್ಲಾಕ್ವರೆಗೂ ಎಲ್ಲ ಮಾಡಿದ್ರಂತೆ. ತುಂಬ ಚೆನ್ನಾಗಿ ಮಾಡಿದರು ಅಡುಗೆ ಎಲ್ಲನೂ. ಇದೆಲ್ಲ ಬಂದು ಆಂಧ್ರ ಸ್ಟೈಲ್ ಅಡುಗೆ ಎಲ್ಲ ಮಾಡಿದ್ದಿದ್ದು, ಬಟ್ ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ಹೋಟೆಲಲ್ಲಿ ಆರ್ಡ್ರ್ ಮಾಡೋದಕ್ಕೆ ಇಲ್ಲಿ ನಾವಿರೋ ಹತ್ರ South Indian restaurants ಯಾವುದೂ ಇಲ್ಲ, ಎಲ್ಲ ನಾರ್ತ್ ಇಂಡಿಯನ್ ರೆಸ್ಟೋರೆಂಟ್ಸೇ ಇರೋದು. ಅದಕ್ಕೆ ಯಾವತ್ತಿದ್ರೂ ಏನಾದರೂ ಮಾಡ್ಕೊಂಡು ಈ ಥರ ಎಲ್ಲರೂ ಸೇರಿಬಿಟ್ಟೆ ಮಾಡಬೇಕು. ಲಾಸ್ಟ್ ಟೈಮ್ ಸಂಕ್ರಾಂತಿ ಟೈಮಲ್ಲಾದರೆ ಒಬ್ಬೊಬ್ಬರು ಒಂದೊಂದು ಐಟಮ್ ಮಾಡ್ಕೊಂಡು ಬಂದಿದ್ದರು. ಬಟ್ ಈ ಸಲ ಆ ಥರ ಮಾಡಿಲ್ಲ, ಸುಮ್ಮನೆ ಗ್ರಾಸ್ರಿ ಕೊಟ್ಟಿದ್ದರು. ಒಂದು ಫ್ಯಾಮ್ಲಿಗೆ ಈ ಥರ ಗ್ರಾಸ್ರಿ ಅಂತ ಹೇಳ್ಬಿಟ್ಟು ನಾವು ಗ್ರಾಸ್ರಿ ತಂದು ಕೊಟ್ಬಿಟ್ಟಿದ್ರೆ ಒಂದು ಟ್ವೆಂಟಿ ಮೆಂಬರ್ಸ್ ಎಲ್ಲ ಸೇರಿಬಿಟ್ಟು ಈ ಥರ ಎಲ್ಲ ಅಡುಗೆಗಳು ಮಾಡಿದ್ದಾರೆ. ಏನೇನು ಮಾಡಿದ್ದಾರೆ ಅಂದರೆ ಲಡ್ಡು ಮಾಡಿದ್ದಾರೆ, ಆಮೇಲೆ ಮೊಸರು ವಡ, ಚಿತ್ರಾನ್ನ, ಆಲೂಗಡ್ಡೆ ಪಲ್ಯ, ಆಮೇಲೆ ಬಟಾಣಿ ಬದನೆಕಾಯಿ ಕರಿ, ಎರಡು ಥರ ಚಟ್ನಿ, ಸಾಂಬಾರು, ಅನ್ನ, ಪಾಯಸ ಇಷ್ಟೆಲ್ಲ ಮಾಡಿದರು. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಬಟ್ ಜಾಸ್ತಿ ತಿನ್ನೋಕ್ಕಾಗಿಲ್ಲ, ಈ ಥರ ಫಂಕ್ಷನಲ್ಲಿ ಜಾಸ್ತಿ ತಿನ್ನೋಕ್ಕೆ ಆಗಲ್ಲ ಅಲ್ವಾ. ಮನೇಲಿ ಎಷ್ಟು ಹೊಟ್ಟೆ ತುಂಬ ತಿನ್ನಬೇಕು ತಿಂತೀವಿ, ಬಟ್ ಈ ಥರ ಫಂಕ್ಷನಲ್ಲಿ ಅದೇನು ಜಾಸ್ತಿ ತಿನ್ನೋಕ್ಕೆ ಆಗಲ್ಲ. ನೋಡಿ, ಇದೇ ಕಿಚನ್, ಎಷ್ಟು ಚಿಕ್ಕ ಕಿಚನಲ್ಲಿ ಅಷ್ಟೊಂದು ಐಟಮ್ಸ್ ಎಲ್ಲ ಮಾಡಿದ್ದಾರೆ ಫಸ್ಟು. ಬಟ್ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಎಲ್ಲರೂ. ತುಂಬ ಚೆನ್ನಾಗಿತ್ತು ಅಡುಗೆ ಎಲ್ಲನೂ. ಇನ್ನು ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಸೊ ಇಲ್ಲಿ ಥರ ಗೇಮ್ಸ್ ಏನಾದರೂ ಇದ್ದರೆ ಆ ತಾಯಂದಿರು ಆರಾಮಾಗಿ ಊಟ ಮಾಡ್ಬೋದಲ್ಲ, ಮಕ್ಳು ಕಾಟ ಕೊಡಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಅಲ್ಲೇ ಗೇಮ್ಸ್ ಇತ್ತಾದರೆ ಅಲ್ಲೇ ಮಕ್ಕಳೆಲ್ಲ ಅಲ್ಲಿ ಆಟ ಆಡ್ತಾಯಿದ್ರು. ಎಲ್ಲ ಪೇರೆಂಟ್ಸ್ ಆರಾಮಾಗಿ ಕುತ್ಕೊಂಡು ಊಟ ಮಾಡಿದ್ವಿ. ಇನ್ನು ಜಿಶು ಇಲ್ಲಿ ಆಟ ಆಡಬೇಕು ಅಂತಲೇ ಬರೀ ಚಿತ್ರಾನ್ನ ಒಂದು ತಿಂದ್ಬಿಟ್ಟು ಅಷ್ಟೇ, ಇನ್ನೇನು ತಿಂದಿಲ್ಲ. ತಿಂದ್ಬಿಟ್ಟು ಬಂದು ಆಟ ಆಡ್ತಾಯಿದ್ದೀನಿ. ನಂಗೆ ಪಾಪು ಅಂತೂ ಸ್ವಲ್ಪನೂ ಕಾಟನೇ ಕೊಟ್ಟಿಲ್ಲ, ಆರಾಮಾಗಿದ್ಲು. ನನಗೆ ತುಂಬ ಖುಷಿ ಆಯಿತು. ಪಾಪ ತುಂಬ ಕಾಟ ಕೊಡ್ತಾಳೇನೋ ಏನೋ ಅಂತ ಹೇಳ್ಬಿಟ್ಟು, ಬಟ್ ಯಾವುದೇ ರೀತಿಯಾದ ಕಾಟನೇ ಕೊಟ್ಟಿಲ್ಲ, ಆರಾಮಾಗಿದ್ಲು. ನೋಡಿ, three o'clock four o'clock ಹೋಗಿರೋದು, ನೈಟ್ ಮನೆಗೆ ಬರೋಷ್ಟಕ್ಕೆ ನೈನ್ ತರ್ಟಿ ಆಯಿತು. ನೈನ್ ತರ್ಟಿಯಲ್ಲಿ ಸಹ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾಳೆ, ಆರಾಮಾಗಿದ್ಲು. ನಮ್ಗೆ ತುಂಬ ಖುಷಿ ಆಯ್ತಪ್ಪ. ನಂಗೆ ಫಸ್ಟ್ ಭಯ ಬಿಟ್ಕೊಂಡು ಹೋದೆ ಹೇಗೋ ಏನೋ ಅಂತೇಳಿ, ಬಟ್ ಆರಾಮಾಗಿದ್ಲು. ಸೊ ಇದೇ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. ಸೊ ನಿಮಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. Thank you, bye, have a nice day.